ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಎಂದು ಭಾವಿಸ್ತಾ ಬನ್ನಿ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ವ್ಲಾಗನ್ನು ಸ್ಟಾರ್ಟ್ ಮಾಡೋಕ್ಕೂ ಮೊದಲು ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ವಿಡಿಯೋನ ನೋಡ್ತಿದ್ದೀರಾ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ. ಪಕ್ಕದಲ್ಲೇ ಇರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಹಾಲ್ ಅಂತ ಕ್ಲಿಕ್ ಮಾಡಿ ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮುಂದೆ ಹಾಕೋ ವಿಡಿಯೋಗಳು ನಿಮಗೆ ಮೊದಲೇ ನೋಟಿಫಿಕೇಷನ್ ಬರುತ್ತೆ, ಈಸಿಯಾಗಿ ವಾಚ್ ಮಾಡ್ಬೋದು ಅಂತ ಅಷ್ಟೇ. ಆವಾಗಿನ ವೀಡಿಯೋನ ಆವತ್ತೇ ನೋಡ್ಬೋದು ಅನ್ನೋ ಕಾರಣಕ್ಕೆ ಅಷ್ಟೇ. ಬನ್ನಿ ಫ್ರೆಂಡ್ಸ್, ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ನೋಡಿ, ನಮ್ಮೂರ ಹತ್ರ ಆನೆಗಳು ಎಷ್ಟೊಂದು ಗುಂಪಾನೆ ನೀರು ಕುಡಿತಿದ್ದಾವೆ ಕೆರೆಯಲ್ಲಿ. ಎಷ್ಟೊಂದು ಆನೆಗಳಿದ್ದಾವೆ ನೋಡಿ. ಇವಾಗೇನು ಊರೊಳಗಡೆನೇ ಬರ್ತವೆ ಆನೆಗಳು. ತುಂಬ ಅಂದರೆ ತುಂಬಾ ಭಯ ಉಂಟು ಮಾಡಿಬಿಟ್ಟಿದ್ದಾವೆ ಆನೆಗಳು. ನೋಡಿ ಎಷ್ಟೊಂದಿದ್ದಾವೆ. ಇಲ್ಲಿ ಕಾಣಿಸ್ತಿರ್ಬೋದು ಸೋಲಾರ್ ಇದೆ, ಆ ಕಾರಣಕ್ಕೆ ಈ ಕಡೆ ಬರೋಕ್ಕಾಗ್ತಾಯಿಲ್ಲ ಅವಕ್ಕೆ, ಅಲ್ಲೇ ನಿಂತ್ಕೊಂಡಿದ್ದಾವೆ. ನೀರು ಕುಡಿದ್ಬಿಟ್ಟು ಆ ಕಡೆ ಹೋಗ ಇದು ಮಾಡ್ತಿದ್ದಾವೆ. ತೋಟದ ಮನೆ ಹತ್ರ ಯಾರೋ ವಿಡಿಯೋ ಕ್ಯಾಪ್ಚರ್ ಮಾಡಿದ್ದಾರೆ, ವಾಟ್ಸಪ್ ಗ್ರೂಪ್ಗೆ ಹಾಕಿದ್ರು. ಅದನ್ನು ನಾನು ವ್ಲಾಗ್ಗೆ ಹಾಕೋಣ ಅಂದ್ಬಿಟ್ಟು ಹಾಕಿದ್ದೀನಿ. ಯಾರಿಗಾದ್ರೂ ಯೂಸ್ ಆಗುತ್ತೆ, ಕಾಡತ್ರ ಅಲ್ಲಿ ಇಲ್ಲಿ ಹೋಗ್ಬಾರ್ದು, ಆನೆಗಳಿದ್ದಾವೆ ಅನ್ನೋ ಕಾರಣಕ್ಕೆ ಯೂಸ್ ಆಗುತ್ತೆ ಅನ್ನೋ ಕಾರಣಕ್ಕೆ ಹಾಕಿದ್ದೀನಿ ಅಷ್ಟೇ. ಬನ್ನಿ ಫ್ರೆಂಡ್ಸ್, ಇವಾಗ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಈ ವ್ಲಾಗ್ ಬಂದು morning to night routine ಆಗಿರುತ್ತೆ. ನಾನು ಬೆಳಗ್ಗೆ morning ಟಿಫಿನಿಂದ ಹಿಡಿದು ನೈಟ್ ಡಿನ್ನರ್ವರೆಗೂ ವಿಡಿಯೋ ಮಾಡ್ಕೊಂಡಿದ್ದೀನಿ. morning ಟಿಫನ್ಗೆ ನಾನು ಟೊಮೊಟೊ ಬಾತ್ ಮಾಡಿದೆ, ಡಿನ್ನರ್ಗೆ ಸೋರೆಕಾಯಿ ಸಾಂಬಾರು ಮಾಡಿದೆ.
ಅಮ್ಮ ಅಮ್ಮ ಅಮ್ಮ.
ಬನ್ನಿ ಫ್ರೆಂಡ್ಸ್, ಇವಾಗ ಟೊಮೊಟೊ ಬಾತ್ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ ನಾವು. ಇವಾಗ ನಾವು ಟೊಮೊಟೊ ಬಾತ್ ಮಾಡೋದಕ್ಕೆ ನಾನು ಸ್ಪೈಸಸ್ಸು, ತರಕಾರಿ ಇವನ್ನೆಲ್ಲ ತೊಗೊಂಡಿದ್ದೀನಿ. ಇವಾಗ ಸ್ಪೈಸಸ್ ಬಂದು ಚಕ್ಕೆ, ಲವಂಗ, ಏಲಕ್ಕಿ, ಸೋಂಪು, ಸಾಸಿವೆ, ಜೀರಿಗೆ, ಪಲಾವ್ ಎಲೆ ಇವನ್ನೆಲ್ಲ ತೊಗೊಂಡಿದ್ದೀನಿ. ಚಕ್ರ ಮೊಗ್ಗು ಮತ್ತು ಮರಾಠಿ ಮೊಗ್ಗೆಲ್ಲ ತೊಗೊಂಡಿದ್ದೀನಿ. ಅದಾದಮೇಲೆ 1.5 ಲೋಟ ಅಷ್ಟು ಅಕ್ಕಿನ ತೊಳೆದು ಚೆನ್ನಾಗಿ ನೆನೆಸಿಟ್ಕೊಂಡಿದ್ದೀನಿ. ಇದು ಬಂದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಅಂಗಡಿದು, ಮನೆಯದೆಲ್ಲ. ಇವಾಗ ತರಕಾರಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಏನೇನು ತರಕಾರಿ ಬೇಕು ಅಂದರೆ ಒಂದು ಮೀಡಿಯಮ್ ಸೈಜು ದೊಡ್ಡ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಟ್ಯೂಬ್ಸ್ ಆಕಾರದಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದಾದಮೇಲೆ ಒಂದು 4ರಿಂದ 5 ಹಸಿಮೆಣ್ಸಿನ್ಕಾಯಿ, ಒಂದು ಅರ್ಧ ಹಿಡಿಯಷ್ಟು ಪುದೀನ, ಒಂದು 3ರಿಂದ 4 ಟೊಮೊಟೊ ತೊಗೊಂಡಿದ್ದೀನಿ, ದಪ್ಪಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದಾದಮೇಲೆ ಒಂದು ಅರ್ಧ ಹಿಡಿಯಷ್ಟು ಮೆಂತ್ಯ ಸೊಪ್ಪು, ಒಂದು ಅರ್ಧ ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು, ಒಗ್ಗರಣೆಗೆ ಕರ್ಬೇವಿನ ಸೊಪ್ಪು ತೊಗೊಂಡಿದ್ದೀನಿ. ಮೆಂತ್ಯ ಸೊಪ್ಪು ಬಂದು ಹೌದು, ಮೆಂತ್ಯ ಪಲಾವ್ ಮಾಡಿ ಸ್ವಲ್ಪ ಮಿಕ್ಕಿತ್ತಲ್ವ, ಅದು ವೇಸ್ಟ್ ಆಗಬಾರ್ದು, ಟೊಮೊಟೊ ಬಾತ್ಗೆ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ತೊಗೊಂಡಿದ್ದೀನಿ. ಇವಾಗ ಟೊಮೊಟೊ ಬಾತ್ ಮಾಡೋದಕ್ಕೆ ಸ್ಟವ್ ಅಂಟಿಸ್ಬಿಟ್ಟು ಒಂದು ಕುಕ್ಕರ್ ಇಟ್ಟಿದ್ದೀನಿ. ಕುಕ್ಕರ್ ಕಾಯ್ದಾದಮೇಲೆ ಒಂದು 3ರಿಂದ 4 ಟೇಬಲ್ ಸ್ಪೂನಷ್ಟು ಆಯಿಲನ್ನು ಹಾಕ್ಕೊಂಡಿದ್ದೀನಿ. ಆಯಿಲ್ ಕಾಯ್ದಾದಮೇಲೆ ಇವಾಗ ಸ್ಪೈಸಸ್ ಎಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿದ್ದೀನಿ. ಅದೆಲ್ಲ ಫ್ರೈ ಆದಮೇಲೆ ಇವಾಗ ಆನಿಯನ್ನು, ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಪುದೀನ, ಸ್ವಲ್ಪ ಕೊತ್ತಂಬರಿ ಮತ್ತು ಮೆಂತ್ಯ ಸೊಪ್ಪನ್ನ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೇಕು. ಮೆಂತ್ಯ ಸೊಪ್ಪನ್ನ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಳ್ಳೋದ್ರಿಂದ ಬೇಗ ಕಹಿ ಹೋಗುತ್ತೆ ಮತ್ತು ಟೊಮೊಟೊ ಬಾತ್ಗೆ ತುಂಬ ಟೇಸ್ಟ್ ಕೊಡುತ್ತೆ ಅನ್ನೋ ಕಾರಣಕ್ಕೆ ಎಣ್ಣೆ ಒಳಗೆ ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಹುರ್ಕೋಬೇಕು. ಇದು ಬಂದು ಕಸ್ತೂರಿ ಮೇಥಿ ಪಲಾವ್ಗೆ, ಈ ಬಿರಿಯಾನಿಗೆ, ಟೊಮೊಟೊ ಬಾತ್ಗೆ ಇವಕ್ಕೆಲ್ಲ ಹಾಕಿದ್ರೆ ಫ್ಲೇವರು ಮತ್ತು ಟೇಸ್ಟ್ ಕೊಡುತ್ತೆ ಅನ್ನೋ ಕಾರಣಕ್ಕೆ ಹಾಕ್ಕೊತೀವಿ. ನೋಡಿ, ಇವಾಗ ಫ್ರೈ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಫ್ರೈ ಆಗಬೇಕು ಎಣ್ಣೆ ಒಳಗಡೆನೆ, ಆವಾಗ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಫ್ರೈ ಆದಮೇಲೆ ಒಂದೆರಡು ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ, ಪೇಸ್ಟನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆ್ಯಡ್ ಮಾಡ್ಕೊಂಡಾದ್ಮೇಲೆ ಇವಾಗ ಟೊಮೊಟೊ ಹಣ್ಣನ್ನ ಆ್ಯಡ್ ಮಾಡಿಕೊಂಡು ಮಿಕ್ಕಿರೋ ಅಂಥ ಪುದೀನ ಸೊಪ್ಪನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಎಣ್ಣೆಗೆ ಪುದೀನ ಸೊಪ್ಪು ಹಾಕೋದ್ರಿಂದ ಅದ್ರ ಫ್ಲೇವರ್ ಚೆನ್ನಾಗಿ ಬಿಡುತ್ತೆ ಅನ್ನೋಕ್ಕೋಸ್ಕರ ಹಾಕ್ಕೊಂಡಿದ್ದೀನಿ. ನೋಡಿ, ಇವಾಗ ಟೊಮೊಟೊ ಹಾಕ್ಕೊಂಡು ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ, ಟೊಮೊಟೊ ಬೇಗ ಸಾಫ್ಟ್ ಆಗಲಿ ಅನ್ನೋ ಕಾರಣಕ್ಕಷ್ಟೇ. ಅದಾದಮೇಲೆ ಇವಾಗ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿನ ಹಾಕ್ಕೊತಾ ಇದ್ದೀನಿ ಕಲರ್ಗೋಸ್ಕರ. ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆದಮೇಲೆ ಟೊಮೊಟೊ ಹಣ್ಣು ಹಾಕ್ಕೊಂಡು ಉಪ್ಪು ಹಾಕೊಳ್ಳೋದ್ರಿಂದ ಟೊಮೊಟೊ ಹಣ್ಣು ಬೇಗ ಸಾಫ್ಟ್ ಆಗುತ್ತೆ. ನೋಡಿ, ಇವಾಗ ಟೊಮೊಟೊ ಹಣ್ಣೆಲ್ಲ ಸಾಫ್ಟಾಗಿದೆ. ಇವಾಗ ನಾನು ಕಸ್ತೂರಿ ಮೇಥಿ ಹಾಕ್ಕೊತಾ ಇದ್ದೀನಿ 1 ಟೇಬಲ್ ಸ್ಪೂನಷ್ಟು. ಅವಾಗೇ ಹೇಳ್ದಂಗೆ ಫ್ಲೇವರು ಮತ್ತು ಟೇಸ್ಟ್ಗೋಸ್ಕರ ಅಷ್ಟೇ. ಅದನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಸಾಲೆ ಒಂದು ಕಡೆ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಇವಾಗ ಅಕ್ಕಿನ ತೊಳ್ದು ಚೆನ್ನಾಗಿ ಒಂದು ಹಾಫ್ ಆನ್ ಅವರ್ ನೆನೆಸಿಟ್ಟಿದ್ನಲ್ಲ, ಅದನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇವಾಗ ಮಸಾಲೆ ಒಂದು ಕಡೆ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಕೊಟ್ಕೊಬಿಟ್ರೆ ಮತ್ತು ವಿಸಿಲೆಲ್ಲ ಆದಮೇಲೆ ಮಸಾಲೆ ಹಿಡ್ದಿರುತ್ತೆ ರೈಸೆಲ್ಲ, ಅದಕ್ಕೋಸ್ಕರ ಅಷ್ಟೇ. ಇವಾಗ ನೋಡಿ, ಅಕ್ಕಿ ಹಾಕ್ಕೊಂಡು ಇವಾಗ ಆ್ಯಡ್ ಮಾಡ್ಕೊತಾ ಇದ್ದೀನಿ, ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಮಸಾಲೆ ಜೊತೆ ಅಕ್ಕಿನ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗೆ. ಮಿಕ್ಸ್ ಮಾಡಿಕೊಂಡು ನಾನು 1.5 ಲೋಟ ಅಷ್ಟು ಅಕ್ಕಿ ತೊಗೊಂಡಿದ್ದೀನಿ. 1.5 ಲೋಟಗೆ ನಾನು 3 ಲೋಟ ಅಷ್ಟು ನೀರು ಹಾಕ್ಕೊತಾ ಇದ್ದೀನಿ. 1 ಲೋಟ ಅಕ್ಕಿಗೆ 2 ಲೋಟ ನೀರು ಥರ, ಅರ್ಧ ಲೋಟ ಅಕ್ಕಿಗೆ 1 ಲೋಟ ನೀರು ಥರ 3 ಲೋಟ ನೀರು ಹಾಕ್ಕೊಂಡಿದ್ದೀನಿ. ಇವಾಗ ನೋಡಿ ಮಿಕ್ಸ್ ಆಯಿತು. ಇವಾಗ ನಾನು ನೀರನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೀರೆಲ್ಲ ಆ್ಯಡ್ ಮಾಡಿಕೊಂಡು ಅದು ಕುದಿ ಬರೋವರೆಗೂ ಕುದಿಸ್ಕೊಂಡು ಫೈನಲ್ ಟಚ್ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಕುದಿಸ್ಬಿಟ್ಟು ಲಿಡ್ನ ಕ್ಲೋಸ್ ಮಾಡಿ 2 ವಿಸಿಲ್ ಹಾಕ್ಸ್ಕೊಂಡ್ರೆ ಟೊಮೊಟೊ ಬಾತ್ ರೆಡಿ ಆಗಿಬಿಡುತ್ತೆ. ಆಮೇಲೆ ತಿನ್ನೋದೇ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು. ಇದಕ್ಕೆ ನಾನು ಯಾವುದೇ ರೀತಿ ಗರಂ ಮಸಾಲ, ಚಿಕನ್ ಮಸಾಲ ಮತ್ತು ಚಿಲ್ಲಿ ಪೌಡ್ರು, ಧನಿಯಾ ಪೌಡ್ರು ಇದನ್ನು ಯಾವುದನ್ನು ಯೂಸ್ ಮಾಡಿಲ್ಲ. ತುಂಬ ಚೆನ್ನಾಗಾಗಿತ್ತು. ಮೊಸರು, ನಿಂಬೆಹಣ್ಣು ಇದೇನನ್ನು ಯೂಸ್ ಮಾಡಿಲ್ಲ, ಕಾಯಿ ತುರಿ ಏನನ್ನೂ ಯೂಸ್ ಮಾಡಿಲ್ಲ. ಸಿಂಪಲ್ಲಾಗಿ ಆನಿಯನ್ನು, ಟೊಮೊಟೊ ಸೊಪ್ಪುಗಳ್ನ ಯೂಸ್ ಮಾಡಿ ಅಷ್ಟೇ ಮಾಡಿರೋದು. ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿತ್ತು, ಕ್ವಿಕ್ಕಾಗೂ ಆಗುತ್ತೆ. ಮತ್ತು ಟಿಫಿನ್ ಬಾಕ್ಸ್ಗಳು ಸ್ಕೂಲ್ಗೆ ಹೋಗೋರ್ಗು, ಕೆಲ್ಸಕ್ಕೆ ಹೋಗೋರಿಗೆ ಟಿಫಿನ್ ಬಾಕ್ಸ್ಗಳಿಗೂ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ, ಇಷ್ಟ ಆದರೆ ಟ್ರೈ ಮಾಡಿ. ಟ್ರೈ ಮಾಡಬೇಕು ಅನ್ನೋದೇನಿಲ್ಲ, ನಿಮಗೇನಾದರೂ ಇಷ್ಟ ಆದರೆ ಟ್ರೈ ಮಾಡಿ. ಇವಾಗ 2 ವಿಸಿಲ್ ಆಯಿತು ನೋಡಿ, ಓಪನ್ ಮಾಡ್ತಿದ್ದೀನಿ. ಕುಕ್ಕರ್ ಲಿಡ್ನ ಓಪನ್ ಮಾಡಿ ತೋರಿಸ್ತೀನಿ ಎಷ್ಟು ಚೆನ್ನಾಗಾಗಿದೆ. ಕ್ವಿಕ್ಕಾಗುತ್ತೆ. ಮತ್ತು ನಮ್ಮ ಮನೇಲಿ ಅದಿಲ್ಲ ಇದಿಲ್ಲ ಅನ್ನೋದೇನೂ ಇಲ್ಲ.
ಈರುಳ್ಳಿ, ಟೊಮೊಟೊ ಆಲ್ಮೋಸ್ಟ್ ಎಲ್ಲರ ಮನೇಲೂ ಇರುತ್ತೆ, ಮತ್ತು ಸೊಪ್ಪುಗಳು ಎಲ್ಲರ ಮನೇಲೂ ಇರುತ್ತೆ. ಇದನ್ನು ಯೂಸ್ ಮಾಡ್ಕೊಂಡು ಮಾಡ್ಕೋಬೋದು ಅಷ್ಟೇ ಸಿಂಪಲ್ಲಾಗಿ. ನಾನು 3 ಥರ ಟೊಮೊಟೊ ಬಾತನ್ನ ಮಾಡ್ತೀನಿ. ಒಂದು ತರಕಾರಿ ಯೂಸ್ ಮಾಡಿ, ಒಂದು ರುಬ್ಬಿ, ಮತ್ತು ಒಂದು ಈ ಥರ ಸಿಂಪಲ್ಲಾಗಿ ಮಾಡ್ಕೊತೀನಿ. ನೋಡಿ, ಇವತ್ತು ಸಿಂಪಲ್ಲಾಗಿ ಮಾಡ್ಕೊಂಡಿದ್ದೀನಿ, ಎಷ್ಟು ಚೆನ್ನಾಗಾಗಿದೆ ನೋಡಿ, ಉದುದ್ರಾಗಿದೆ. ಅಕ್ಕಿನ ಸ್ವಲ್ಪ ಹೊತ್ತು ನೆನೆಸಿ ಮಾಡೋದ್ರಿಂದ ಸಾಫ್ಟಾಗೂ ಆಗುತ್ತೆ, ಉದುರು ಉದ್ರಾಗೂ ಆಗುತ್ತೆ ರೈಸು. ಒಂದು ಸಲ ಟ್ರೈ ಮಾಡಿ ನೋಡಿ. ಅದಾದಮೇಲೆ ಸಿದ್ದುಗೂ ತಿಂಡಿ ಹಾಕ್ಕೊಟ್ಟೆ. ಅವ್ರು ತಿಂಡಿ ತಿಂದು ಡ್ಯೂಟಿಗೆ ಹೋದರು. ಆಮೇಲೆ ಅಪ್ಪುಗೂ ತಿಂಡಿ ತಿನ್ನಿಸಿ ನಾನು ತಿಂಡಿ ತಿಂದು ಮನೆ ಕೆಲಸ ಎಲ್ಲ ಮಾಡಿ ಎಲ್ಲ ಸ್ನಾನ ಮಾಡ್ಕೊಂಡು ಬಂದು ಇದು ಈವ್ನಿಂಗು ಅಪ್ಪು ಹಾಲು ಕೇಳ್ದ, ಹಾಲು ಮಾಡಿಕೊಡೋಣ ಅಂದ್ಬಿಟ್ಟು ಹಾಲು ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ಅಪ್ಪುಗೆ ಹಾಲಿಟ್ಟಿದ್ದೀನಿ. ಅಪ್ಪುಗೆ ಹಾಲು ಮಾಡಿಕೊಟ್ಬಿಟ್ಟು ಇವಾಗ ನಾನು ಟೀಗೂ ಇಟ್ಕೊಂಡಿದ್ದೀನಿ. ಇವಾಗ ಟೀ ಮಾಡಿ ಕುಡಿದ್ಬಿಟ್ಟು ನೋಡಿ, ಇವಾಗ ಅಪ್ಪುಗೆ ಹಾಲು ತೊಗೊಂಡು ಹೋಗ್ತಾಯಿದ್ದೀನಿ, ಬಿಸ್ಕೆಟು ಮತ್ತು ಹಾಲು. ಟೋಪಿ ನೋಡಿ ಹೆಂಗೆ ಹಾಕ್ಕೊಂಡಿದ್ದಾನೆ ಅಪ್ಪು. ಈ ಥರ ತರಲೆ ಕೆಲಸಗಳನ್ನ ಬೇಜಾನು ಮಾಡ್ತಾನೆ. ಮತ್ತು ಮನೇಲಿ ಆಟ ಆಡಲಿಲ್ಲ ಅಂದರೆ ಆಟ ಸಾಮಾನುಗಳನ್ನೆಲ್ಲ ಗುಡ್ಡೆ ಹಾಕಿರ್ತಾನೆ. ನೋಡಿ, ಟೋಪಿ ಮಾತ್ರ ಹಾಕ್ಕೊಳ್ಳಲ್ಲ, ಸ್ವೆಟರ್ ಮಾತ್ರ ಹಾಕ್ಕೊಳ್ಳಲ್ಲ. ಅವನಿಗೆ ಟೋಪಿ ಸ್ವೆಟರೆಲ್ಲ ಇರಿಟೇಷನ್ ಅವನಿಗೆ. ನಾನು ಬೈದೆ ಅಂದ್ಬಿಟ್ಟು ಹಾಕ್ಕೊಂಡಿದ್ದಾನೆ, ಅದನ್ನು ಹೆಂಗೆ ಹಾಕ್ಕೊಂಡಿದ್ದಾನೆ ನೋಡಿ. ನೋಡಿ ನೋಡಿ, ಬಿಸ್ಕೆಟ್ ಎಲ್ಲ ತಿಂದ್ಬಿಟ್ಟು ಹಾಲು ಮಾತ್ರ ಹಂಗೆ ಇಟ್ಟಿದ್ದಾನೆ. ಟೋಪಿನ ಒಂದು ಕಡೆ ಬಿಸಾಕ್ಬಿಟ್ಟು ಆಟ ಸಾಮಾನು ಹತ್ರ ಇಟ್ಕೊಂಡು ಕಾಲ ಮೇಲೆ ಕಾಲು ಹಾಕ್ಕೊಂಡು ರಾಜನ ಥರ ನೋಡಿ ಟಿವಿ ನೋಡ್ಕೊಂಡು ಮಲ್ಕೊಂಡಿದ್ದಾನೆ. ಹಾಲು ಕುಡಿ ಹಾಲು ಕುಡಿ ಅಂತ ಎಷ್ಟು ಫೋರ್ಸ್ ಮಾಡಿದ್ರೂ ಕುಡಿತಾ ಇಲ್ಲ. ನಂಗೆ ಬೇಡ ನನಗೆ ಬೇಡ ಅಂತಿದ್ದಾನೆ. ಆಮೇಲೆ ಗದ್ರಿ ಮಾಡಿ ಕುಡಿಸ್ದೆ. ಅವನಿಗೆ ನೈಸಾಗಿ ಹೇಳಿದ್ರೆ ಯಾವುದೂ ಕೇಳಲ್ಲ, ನಾನು ಸ್ವಲ್ಪ ಗರಮ್ಮಾಗೆ ಹೇಳ್ತೀನಿ. ಅವ್ನು ಹಾಲು ಕುಡಿಸ್ಬಿಟ್ಟು ನಾನು ಟೀ ಕುಡಿದ್ಬಿಟ್ಟು ಇವಾಗ ಪಾತ್ರೆಗಳನ್ನೆಲ್ಲ ತೊಳೆದ್ಬಿಡೋಣ ಅಂದ್ಬಿಟ್ಟು ಬಂದಿದ್ದೀನಿ. ಟೀ ಕುಡ್ದಿದ್ದು ಮತ್ತು ಮಧ್ಯಾಹ್ನ ಊಟ ಮಾಡಿದ್ದು ಸ್ವಲ್ಪ ಪಾತ್ರೆಗಳಿದ್ವು, ಅವನ್ನ ತೊಳೆದಿಟ್ಬಿಟ್ರೆ ಆಮೇಲೆ ತರಕಾರಿ ಹೆಚ್ಚಿ ಅಡುಗೆ ಮಾಡ್ಕೊಬೋದಲ್ವ. ಅವನ್ನ ಹಿಂಗೆ ಪಾತ್ರೆಗಳನ್ನ ಗುಡ್ಡೆ ಹಾಕೊಬಿಟ್ರೆ ಆಮೇಲೆ ಸ್ವಲ್ಪ ಜಾಸ್ತಿ ಆಗಿಬಿಡುತ್ತೆ ಪಾತ್ರೆಗಳು. ಆಮೇಲೆ ಸಿಂಕ್ ತುಂಬ ಆಗೋದರೆ ತೊಳೆಯೋದಕ್ಕೆ ಬೇಜಾರು, ಮೂಡೇ ಬರಲ್ಲ. ಅದಕ್ಕೋಸ್ಕರ ಇವಾಗ ಪಾತ್ರೆಗಳನ್ನೆಲ್ಲ ತೊಳ್ಕೊಬಿಡೋಣ ಅಂತ ಬಂದಿದ್ದೀನಿ. ಈ ಪಾತ್ರೆಗಳನ್ನೆಲ್ಲ ತೊಳ್ಕೊಂಡು ಸೆಲ್ಫೆಲ್ಲ ಕ್ಲೀನ್ ಮಾಡಿಬಿಟ್ರೆ ಆಮೇಲೆ ತರಕಾರಿ ಹಚ್ಬಿಟ್ಟು ತರಕಾರಿ ಹೆಚ್ಚಿರೋವು ಅಡುಗೆ ಮಾಡಿದ್ದು ಅವೆಲ್ಲ ತೊಳೆದಾಕ್ಬಿಟ್ರೆ ಆಮೇಲೆ ಊಟ ಮಾಡಿದ ಪಾತ್ರೆಗಳನ್ನ ತೊಳ್ಕೊಬೋದು. ಅದಕ್ಕೋಸ್ಕರ ಇವಾಗ ಪಾತ್ರೆಗಳನ್ನೆಲ್ಲ ತೊಳ್ಕೊತಾ ಇದ್ದೀನಿ. ನನಗೆ ಪಾತ್ರೆ ಮಾತ್ರ ಸಿಂಕ್ ಫುಲ್ಲು ಇದ್ದರೆ ಬೇಜಾರು ತೊಳೆಯೋದಕ್ಕೆ. ನೋಡಿ, ಇದು ಬಂದು ಪಿಂಗಾಣಿದು ಜಾರು ಮೊನ್ನೆ ತೊಗೊಬಂದೆ, 120 ರುಪೀಸ್ ಕೊಟ್ಬಿಟ್ಟು ಉಪ್ಪಾಕಿಡೋಣ ಅಂತ. ನೋಡೋಣ, ಆಮೇಲೆ ಇನ್ನೊಂದೆರಡು ತೊಗೊಳ್ಳೋಣ ಅಂದ್ಬಿಟ್ಟು ಒಂದು ತೊಗೊಬಂದಿದ್ದೀನಿ ಸದ್ಯಕ್ಕೆ. ನೋಡಿ, ಪಾತ್ರೆ ಎಲ್ಲ ತೊಳೆದು ಸೆಲ್ಫೆಲ್ಲ ಕ್ಲೀನ್ ಮಾಡಿ ಇಟ್ಬಿಟ್ಟು ಇವಾಗ ಸೋರೆಕಾಯಿ ಸಾಂಬಾರು ಮಾಡೋಣ ಅಂದ್ಬಿಟ್ಟು ಸೋರೆಕಾಯಿನ ತೊಗೊಂಡೋಗ್ತಾಯಿದ್ದೀನಿ.
ಇದು ಒಂದೇ ಭೂಮಿ ನೆಟ್ಟಿಗೆ ಮನೆಗೆ. ಬಾ ಮನೆ ಬಾ. ನಿನ್ ತರ ಕೇಳಿದಾಗ ದುಡ್ಡು ಕೊಡೋ ಹೆಂಡತಿ ಇದ್ರೆ ಒಬ್ಬನೇ ಅಲ್ಲ, ಮೂರ್ನಾಲ್ಕು ಜನ ಗರ್ಲ್ ಫ್ರೆಂಡ್ಸ್ ಮೇಂಟೈನ್ ಮಾಡ್ಬೋದು.
ಫ್ರೆಂಡ್ಸ್, ನನಗೆ ಸ್ವಲ್ಪ ಹುಷಾರಿಲ್ಲ, ಸ್ವಲ್ಪ ಫೀವರ್ ಇದೆ ಮತ್ತು ಸ್ವಲ್ಪ ಲೈಟಾಗಿ ಕೆಮ್ಮಿದೆ, ಅದಕ್ಕೋಸ್ಕರ ಮಾತಾಡೋಕ್ಕಾಗ್ತಾಯಿಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ.
ಬಾ. ಹಾ, ಬಾ ಮಲ್ಲಿ, ಬಾ.
ಅದು ಅಲ್ದಿರ ವೀಡಿಯೋಸ್ನ ತುಂಬ ಮಾಡಿಟ್ಕೊಂಡಿದ್ದೆ, ಮೊಬೈಲ್ ಸ್ವಲ್ಪ ಪ್ರಾಬ್ಲಮ್ ಆಗಿ 3 ಡೇಸು ಮೊಬೈಲು ಶಾಪಲ್ಲಿ ಕೊಟ್ಟಿದ್ದೆ ರೆಡಿ ಮಾಡ್ಸೋಕ್ಕೆ ಅಂತ. ಇವತ್ತು ಕೊಟ್ಟರು. ಮಾಡಿಬಿಡೋಣ, ವಾಯ್ಸ್ ಓವರ್ ಕೊಟ್ಬಿಟ್ಟು ಅಪ್ಲೋಡ್ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಇಲ್ಲಾಂದಿದ್ರೆ ಒಂದೆರಡು ದಿನ ರೆಸ್ಟ್ ಮಾಡಿಬಿಟ್ಟೆ ಮಾಡ್ತಿದ್ದೆ. ವೀಡಿಯೋ ಮಾಡ್ಕೊಂಡಿದ್ದೀನಲ್ವಾ, ಹಾಕೋಣ ಅಂದ್ಬಿಟ್ಟು ಇವಾಗ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ನೋಡಿ, ಇವಾಗ ನನ್ನ ಪಾತ್ರೆಗಳೇ ಆಗಲಿ, ಅಡುಗೆ ಮಾಡೋ ಪಾತ್ರೆಗಳೇ ಆಗಲಿ, ಈ ತರಕಾರಿ ಮಣೆನೇ ಆಗಲಿ, ನಾನು ಯಾವಾಗಲೂ ತೊಳೆದ್ಬಿಟ್ಟೆ ಯೂಸ್ ಮಾಡ್ಕೊಳ್ಳೋದು. ತೊಳೆದಿಟ್ಟಿರ್ತೀನಿ, ಅಡುಗೆ ಮಾಡ್ಬೇಕಾದ್ರೆ ಇನ್ನೊಂದು ಸಲ ತೊಳೆದ್ಬಿಟ್ಟು ಯೂಸ್ ಮಾಡ್ಕೊತೀನಿ. ಯಾವ್ದಾರ ಜಿರಳೆ ಗಿರ್ಲೆ ಅದು ಇದು ಓಡಾಡಿರುತ್ತೆ ಅನ್ನೋ ಕಾರಣಕ್ಕಷ್ಟೇ. ಇವಾಗ ತರಕಾರಿಗಳನ್ನೆಲ್ಲ ಹೆಚ್ಕೊತಾ ಇದ್ದೀನಿ. ತರಕಾರಿ ಟೊಮೊಟೊ, ಈರುಳ್ಳಿ ಮತ್ತು ಸೋರೆಕಾಯಿ, ಬೆಳ್ಳುಳ್ಳಿ ಇವನ್ನೆಲ್ಲ ಹೆಚ್ಚಿಟ್ಕೊಬಿಟ್ರೆ ಆಮೇಲೆ ಬೇಳೆ ಬೇಯಿಸ್ಕೊಂಡು ಒಗ್ಗರಣೆ ಹಾಕ್ಕೊಬಿಟ್ಟು ಮಾಡಿಕೊಂಡ್ರೆ ಬೇಗ ಬೇಗ ಕೆಲಸಗಳಾಗುತ್ತೆ ಅನ್ನೋ ಕಾರಣಕ್ಕೆ ನೋಡಿ ಇವಾಗ ಬೆಳ್ಳುಳ್ಳಿನೆಲ್ಲ ಬಿಡಿಸ್ಕೊತಾ ಇದ್ದೀನಿ. ಇವಾಗ ಸೋರೆಕಾಯಿನ ಕಟ್ ಮಾಡ್ಕೊತಾ ಇದ್ದೀನಿ. ಸೋರೆಕಾಯಿ ಸ್ವಲ್ಪ ಎಳೆದಾಗಿತ್ತು, ಅದಕ್ಕೋಸ್ಕರ ಬೇಗ ಬೇಗ ಕಟ್ ಮಾಡ್ಕೊತಾ ಇದ್ದೀನಿ. ಅದು ಒಳಗಡೆ ಇರೋದು ಸ್ವಲ್ಪ ತೆಗೆದುಬಿಟ್ಟು ಕಟ್ ಮಾಡ್ಕೊತಾ ಇದ್ದೀನಿ. ಬಲ್ತಿದ್ರೆ ತೆಗೀರಿ, ಎಳೆದಿದ್ರೆ ಹಂಗೆ ಹಾಕೋಬೋದು. ಸ್ವಲ್ಪ ನಾನು ತೆಗೆದ್ಬಿಟ್ಟು ಕಟ್ ಮಾಡ್ಕೊತಾ ಇದ್ದೀನಿ. ಎಲ್ಲ ತರಕಾರಿ ಎಲ್ಲ ಕಟ್ ಮಾಡ್ಕೊಂಡೆ ಆಯಿತು. ಇವಾಗ ಒಂದು ಸ್ವಲ್ಪ ಬೇಳೆ ತೊಗೊಂಡು ಇವಾಗ ಬೇಳೆನ ಕೂಗ್ಸ್ಕೊಬಿಡೋಣ ಅಂದ್ಬಿಟ್ಟು ಬೇಳೆ ತೊಳೆದು ಹಾಕ್ಕೊತಾ ಇದ್ದೀನಿ. ಬೇಳೆ ಕೂಗಿಸ್ಕೊಬಿಟ್ಟು ಆಮೇಲೆ ಬೇಳೆ ಎಲ್ಲ ಬೆಂದಾದಮೇಲೆ ಒಂದೆರಡು ವಿಸಿಲ್ ಹಾಕ್ಸ್ಕೊಂಡ್ರೆ ಸಾಫ್ಟಾಗಿ ಬಿಡುತ್ತೆ ನಮ್ಮ ಮನೆ ಬೇಳೆ. ಅದಕ್ಕೋಸ್ಕರ ಇವಾಗ ಬೇಳೆ ಕೂಗಿಸ್ಕೊತಾ ಇದ್ದೀನಿ ನೋಡಿ. ಬೇಳೆ ಕೂಗಿಸ್ಕೊಂಡು ಮಸಾಲೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಮಸಾಲೆಗೆ ಬಂದು ನಾನು ಕಾಯಿ ತುರಿ ಮತ್ತು ಸ್ವಲ್ಪ ಸಾಂಬಾರು ಪೌಡ್ರು, ಸ್ವಲ್ಪ ಆನಿಯನ್ನು, ಬೆಳ್ಳುಳ್ಳಿ ಇಷ್ಟನ್ನೇ ನಾನು ಯೂಸ್ ಮಾಡ್ಕೊಂಡಿರೋದು ರುಬ್ಬೋದಕ್ಕೆ. ಬೇರೆ ಒಂದು ಸ್ವಲ್ಪ ಹುಣಸೆಹಣ್ಣು, ಜೀರಿಗೆ ಇಷ್ಟು ರುಬ್ಕೊಂಡು ನೋಡಿ ಇವಾಗ ಸೋರೆಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಒಗ್ಗರಣೆಗೆ ಈರುಳ್ಳಿ, ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಟೊಮೊಟೊ ಇದು ಒಗ್ಗರಣೆಗೆ ತೊಗೊಂಡಿದ್ದೀನಿ. ನೋಡಿ ಇವಾಗ ವಿಸಿಲ್ ಆಯಿತು, 2 ವಿಸಿಲ್ ಕೂಗಿಸ್ಕೊಂಡಿದ್ದೀನಿ. 2 ವಿಸಿಲಿಗೆ ಸಾಫ್ಟಾಗಿಬಿಡುತ್ತೆ ಬೇಳೆ, ಸ್ಮ್ಯಾಶ್ ಆಗಿಬಿಟ್ಟಿತ್ತು. ನೋಡಿ ಇವಾಗ ಒಗ್ಗರಣೆ ಮಾಡ್ಕೊಳ್ಳೋಣ ಅಂತ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಆವಾಗಲೇ ಟೊಮೊಟೊ ಬಾತ್ ಮಾಡಿದಾಗ ಸಿದ್ದು ವೀಡಿಯೋ ಮಾಡಿಕೊಟ್ಟಿದ್ರು, ಅದಕ್ಕೆ ಕ್ಲೀನಾಗಿ ಬಂದಿತ್ತು. ಇವತ್ತು ಇರಲಿಲ್ಲ, ಅದಕ್ಕೆ ಸೈಡಲ್ಲಿ ಇಟ್ಬಿಟ್ಟು ವೀಡಿಯೋ ಮಾಡ್ತಿದ್ದೀನಿ, ಕಾಣಿಸ್ತಿಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ. ನಾನು ಇನ್ನೂ ಟ್ರೈಪಾಡ್ ಅದನ್ನೇನು ಪರ್ಚೇಸ್ ಮಾಡಿಲ್ಲ. ನೋಡಿ ಇವಾಗ ಒಗ್ಗರಣೆ ಮಾಡ್ಕೊಬಿಡೋಣ ಅಂದ್ಬಿಟ್ಟು ಒಂದು ಪಾತ್ರೆ ಇಟ್ಕೊಂಡು ಗ್ಯಾಸ್ ಅಂಟಿಸಿ ಪಾತ್ರೆ ಕಾಯ್ದಾದ್ಮೇಲೆ ಆಯಿಲ್ ಹಾಕ್ಕೊತಾ ಇದ್ದೀನಿ. ಒಂದೆರಡು ಟೇಬಲ್ ಸ್ಪೂನ್ ಅಷ್ಟು ಆಯಿಲ್ ಹಾಕ್ಕೊಂಡು, ಆಯಿಲ್ ಕಾಯ್ದಾದಮೇಲೆ ಆ್ಯಸ್ ಯೂಶ್ವಲ್ ಸಾಸಿವೆ ಮತ್ತು ಜೀರಿಗೆ, ಸೋಂಪು ಇವನ್ನೆಲ್ಲ, ಸಾಸಿವೆ, ಜೀರಿಗೆ ಮತ್ತು ಇಂಗು ಇವನ್ನೆಲ್ಲ ಹಾಕ್ಕೊಂಡು ಸ್ವಲ್ಪ ಫ್ರೈ ಆದಮೇಲೆ ಸಾಸಿವೆ, ಆನಿಯನ್ನು, ಟೊಮೊಟೊ ಇವನ್ನೆಲ್ಲ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಅದಾದಮೇಲೆ ಸೋರೆಕಾಯಿ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ಫ್ರೈ ಮಾಡ್ಕೊಬಿಟ್ರೆ ಸೋರೆಕಾಯಿ ಎಳೆದಾಗಿತ್ತಲ್ವ, ಎಣ್ಣೆಲ್ಲೇ ಫ್ರೈ ಆಗಿಬಿಡ್ತು ಬೇಗ. ನೋಡಿ ಇವಾಗ ಸೋರೆಕಾಯಿ ಹಾಕ್ಕೊತಾ ಇದ್ದೀನಿ. ಸೋರೆಕಾಯಿ ಹಾಕ್ಕೊಂಡು ಇವಾಗ ಸೋರೆಕಾಯಿ ಉಪ್ಪು ಹಿಡೀಲಿ ಅಂದ್ಬಿಟ್ಟು ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಎಲ್ಲ ಆದಮೇಲೆ ಇವಾಗ ನಾನು ನೋಡಿ ಎಷ್ಟು ಚೆನ್ನಾಗಿ ಮಿಕ್ಸ್ ಆಗಿದೆ. ಬೇಯಲಿ ಅಂತ ಬಿಟ್ಟಿದ್ದೀನಿ. ಎಲ್ಲ ಬೆಂದಾದಮೇಲೆ ಕುಕ್ಕರ್ ಆರಿತ್ತಲ್ವ ಬೇಳೆದು, ಆ ಬೇಳೆನೂ ಆ್ಯಡ್ ಮಾಡ್ಕೋಬೇಕು ಇವಾಗ. ನೋಡಿ ಚೆನ್ನಾಗಿ ಸಾಫ್ಟಾಗಿದೆ, ಬೆಂದಿದೆ. ಈಗ ಒಂದು ಲಿಡ್ನ ಕ್ಲೋಸ್ ಮಾಡಿ ಬೇಯೋದ್ರಿಂದ ಬೇಗ ಬೆಂದ್ಕೊಳ್ಳುತ್ತೆ. ನೋಡಿ ಇವಾಗ ಅದು ಸ್ವಲ್ಪ ಬೆಂದಿದೆ. ಇವಾಗ ನಾನು ಬೇಳೆ ಬೇಯಿಸ್ಕೊಂಡಿದ್ನಲ್ಲ, ಆ ಬೇಳೆನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಅದರೊಳಗೆ ಜೊತೆಗೆ ಬೇಳೆನ ಆ್ಯಡ್ ಮಾಡಿಕೊಂಡು ಒಂದು ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗೆ. ಆ ತರಕಾರಿ ಜೊತೆ ಎಲ್ಲ ಬೇಳೆ ಸ್ವಲ್ಪ ಮಿಕ್ಸ್ ಆಗಬೇಕು. ಅದೆಲ್ಲ ಆದಮೇಲೆ ರುಬ್ಬಿಟ್ಕೊಂಡಿದ್ನಲ್ಲ ಕಾಯಿ ತುರಿ, ಹುಣಸೆಹಣ್ಣು, ಅದಾದಮೇಲೆ ಜೀರಿಗೆ, ಮತ್ತು ಸ್ವಲ್ಪ ಖಾರದ ಪುಡಿ, ಬೇಳೆ ಸಾಂಬಾರು ಪೌಡ್ರು, ಆಮೇಲೆ ಜೀರಿಗೆ ಇವನ್ನೆಲ್ಲ ಹಾಕ್ಕೊಂಡು ರುಬ್ಕೊಂಡಿದ್ನಲ್ಲ ಅದನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಆ್ಯಡ್ ಮಾಡಿಕೊಂಡು ಒಂದೆರಡು ನಿಮಿಷ ಕುದಿಸ್ಬಿಡ್ಬೇಕು. ಅದು ಮಸಾಲೆ ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋಗಬೇಕು. ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಕುದಿಸ್ಬಿಟ್ರೆ ಸಾಂಬಾರು ರೆಡಿ ಆಗಿಬಿಡುತ್ತೆ. ಎಷ್ಟು ಬೇಕಷ್ಟು ನಿಮಗೆ ತೆಳ್ಳಗೆ ಬೇಕು ಅಂದರೆ ನೀರು ಜಾಸ್ತಿ ಹಾಕ್ಕೊಳ್ಳಿ, ನೋಡ್ಕೊಂಡು ಹಾಕ್ಕೊಳ್ಳಿ. ಗಟ್ಟಿ ಬೇಕು ಅಂದ್ರೂ ಗಟ್ಟಿ ಮಾಡ್ಕೊಬೋದು, ಇಲ್ಲ ಮೀಡಿಯಮಾಗಿ ಬೇಕು ಅಂದರೆ ಮೀಡಿಯಮಾಗಿ ಮಾಡ್ಕೊಳ್ಳಿ. ನಾನು ಸ್ವಲ್ಪ ಮುದ್ದೆಗೆಲ್ಲ ಬೇಕಿತ್ತಲ್ಲ, ಅದಕ್ಕೆ ಸ್ವಲ್ಪ ಗಟ್ಟಿನೂ ಮಾಡಿರಲಿಲ್ಲ, ತೆಳುವಾಗೂ ಮಾಡಿರಲಿಲ್ಲ, ಮೀಡಿಯಮಾಗಿ ಮಾಡ್ಕೊಂಡಿದ್ದೆ. ಇವಾಗ ಬೇಳೆ ಬೆಂದಿತ್ತಲ್ಲ, ಆ ಕುಕ್ಕರ್ನ ಸ್ವಲ್ಪ ನೀರು ಹಾಕಿ ತೊಳೆದ್ಬಿಟ್ಟು ಆ ನೀರನ್ನೇ ಉಯ್ದಿದ್ದೀನಿ. ಇವಾಗ ಚಪಾತಿಗೆ, ರೊಟ್ಟಿಗೆ, ದೋಸೆ, ಇಡ್ಲಿ, ಮುದ್ದೆ, ಅನ್ನ ಎಲ್ಲದಕ್ಕೂ ಹೊಂದ್ಕೊಳ್ಳುತ್ತೆ ಇದು ಸಾಂಬಾರು. ಗಟ್ಟಿ ಮಾಡಿಕೊಂಡ್ರೆ ಚಪಾತಿ, ಪೂರಿ, ದೋಸೆ, ಇಡ್ಲಿಗೆಲ್ಲ ಆಗುತ್ತೆ. ತೆಳುವಾಗಿ ಮಾಡಿಕೊಂಡ್ರೆ ಮುದ್ದೆಗೂ ರೈಸ್ಗೆ ಎಲ್ಲದಕ್ಕೂ ಆಗುತ್ತೆ. ಇವಾಗ ನಾನು ಸ್ವಲ್ಪ ಉಪ್ಪು ನೋಡಿದೆ, ಉಪ್ಪು ಕಡಿಮೆ ಆಗಿತ್ತು. ಉಪ್ಪನ್ನ ನೋಡಿ ಹಾಕ್ಕೊಳ್ಳಿ. ನಾವು ಆವಾಗಲೇ ಸೋರೆಕಾಯಿ ಉಪ್ಪಿಡಿಲಿ ಅಂತಲೂ ಹಾಕಿದ್ವಿ. ಇವಾಗ ನಾನು ನೋಡಿದೆ, ಚೆಕ್ ಮಾಡಿದೆ, ಉಪ್ಪು ಕಡಿಮೆ ಆಗಿತ್ತು, ಅದಕ್ಕೆ ಸ್ವಲ್ಪ ಉಪ್ಪು ಆ್ಯಡ್ ಮಾಡಿದ್ದೀನಿ. ನೋಡಿ ಇವಾಗ ಸಾಂಬಾರು ಆಯ್ತು. ನೀರು ಎಷ್ಟು ಬೇಕು ಅಷ್ಟನ್ನ ಹಾಕ್ಕೊಂಡು ಸಾಂಬಾರನ್ನ ಕುದಿಯೋದಕ್ಕೆ ಬಿಟ್ಬಿಡಬೇಕು. ಒಂದೆರಡು ನಿಮಿಷ, ಒಂದು 5 ನಿಮಿಷ ಕುದ್ರೆ ಸಾಂಬಾರು ರೆಡಿ ಆಗಿಬಿಡುತ್ತೆ. ಸಾಂಬಾರೆಲ್ಲ ರೆಡಿ ಆದಮೇಲೆ ಸ್ವಲ್ಪ ಫೈನಲಿ ನೋಡಿ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡಿಬಿಟ್ಟು ಒಂದು 5 ನಿಮಿಷ ಬಿಟ್ಬಿಡಬೇಕು ಕುದೀಲಿ ಅಂತ. ಆಮೇಲೆ ಕುದ್ದಾದಮೇಲೆ ಸಾಂಬಾರು ರೆಡಿ ಆಗುತ್ತೆ. ನೋಡಿ ಇವಾಗ ಆಲ್ಮೋಸ್ಟ್ ಕುದೀತಾ ಬಂತು. ನೋಡಿ ಸಾಂಬಾರು ಕುದೀತಾ ಬಂತು. ಅಷ್ಟರಲ್ಲಿ ಈ ತರಕಾರಿ ಹೆಚ್ಕೊಂಡಿದ್ದಿದ್ದೆಲ್ಲ ಪಾತ್ರೆಗಳನ್ನ ತೊಳ್ಕೊಬಿಡೋಣ ಅಂದ್ಬಿಟ್ಟು ತೊಳ್ಕೊತಾ ಇದ್ದೀನಿ. ಆವಾಗಲೇ ಹೇಳ್ದಂಗೆ ಆವಾಗಿನ ಪಾತ್ರೆಗಳನ್ನ ಆವಾಗಲೇ ತೊಳ್ಕೊಬಿಟ್ರೆ ಈಸಿ ಆಗಿಬಿಡುತ್ತೆ, ಇಲ್ಲಾಂದರೆ ತುಂಬ ಕಷ್ಟ ಆಗಿಬಿಡುತ್ತೆ. ಸಿದ್ದು ಬರೋದು ಲೇಟ್ ಆಗಿತ್ತಲ್ವ, ಒಂದು ಕಡೆ ರೈಸ್ಗೆ ಇಟ್ಬಿಟ್ಟು ಒಂದು ಕಡೆ ಸಾಂಬಾರ್ಗೆ ಇಟ್ಬಿಟ್ಟು ಪಾತ್ರೆ ತೊಳ್ಕೊತಾ ಇದ್ದೀನಿ. ರೈಸ್ ಆದಮೇಲೆ ಅಪ್ಪುಗೆ ರೈಸ್ ತಿನ್ನಿಸ್ಬಿಡ್ತೀನಿ. ಅವ್ರ ಅಪ್ಪ ಬಂದಮೇಲೆ ನಾನು ತಿಪ್ಪರ್ಲಾಗ ಹಾಕಿದ್ರು ಅವ್ನು ಊಟ ಮಾಡಲ್ಲ. ನಾನು ಸ್ವಲ್ಪ ಗದ್ರಿ ಬದ್ರಿ ಊಟ ಮಾಡಿಸ್ತೀನಿ. ಇವಾಗ ಅವನಿಗೆ ರೈಸ್ ಆದಮೇಲೆ ಅವ್ನಿಗೆ ಅಪ್ಪುಗೆ ಊಟ ಮಾಡಿಸ್ಬಿಟ್ಟು ಆಮೇಲೆ ಸಿದ್ದು ಬಂದಮೇಲೆ ಮುದ್ದೆ ಮಾಡಿಬಿಟ್ಟು ನಾನು ಸಿದ್ದು ಊಟ ಮಾಡ್ತೀವಿ. ಅಲ್ಲಿವರೆಗೂ ನಾನು ಸ್ವಲ್ಪ ಅಪ್ಪುನ ತಿನ್ನಿಸ್ಬಿಟ್ಟು ಅವ್ನು ಮಲಗಿಸ್ಬಿಟ್ಟು ಮಲ್ಕೊಳ್ಳಲ್ಲ, ಅವರಪ್ಪ ಬರೋವರೆಗೂ ಅವನು ಟಿವಿ ನೋಡ್ಕೊಂಡು ಕೂತಿರ್ತಾನೆ. ನೋಡಿ ಅಷ್ಟರಲ್ಲಿ ಪಾತ್ರೆ ಎಲ್ಲ ತೊಳೆದು ಬಿಡೋಣ, ಸಾಂಬಾರು ಕುದಿಯೋ ಅಷ್ಟರಲ್ಲಿ ಅಂದ್ಬಿಟ್ಟು ಪಾತ್ರೆ ತೊಳ್ಕೊತಾ ಇದ್ದೀನಿ.
ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಸೆಲ್ಫೆಲ್ಲ ಕ್ಲೀನ್ ಮಾಡಿಬಿಟ್ಟು ಗ್ಯಾಸೆಲ್ಲ ಒರೆಸ್ಬಿಟ್ರೆ ಆಮೇಲೆ ಅಡುಗೆ ಮನೆ ಕೆಲಸ ಮುಗಿಯುತ್ತೆ. ಆಮೇಲೆ ಮುದ್ದೆ ಮಾಡಿಬಿಟ್ಟು ನಾವು ತಿಂದಿದ್ದ ತಟ್ಟೆಗಳು ಮಾತ್ರ ಉಳಿದಿರುತ್ತೆ, ತೊಳೆದ್ಬಿಟ್ಟು ಮಲ್ಕೊಬಿಟ್ರೆ ಮುಗೀತು ಇವತ್ತಿನ ಕೆಲಸ ಮುಗೀತಂಗೆ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕು, ಶೇರು, ಕಮೆಂಟ್ ಮಾಡಿ. ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ, ಅವರು ಕೂಡ ನೋಡಿ ನನಗೆ ಸಪೋರ್ಟ್ ಮಾಡಲಿ. ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ ಫ್ರೆಂಡ್ಸ್. ನೀವು ವಿಡಿಯೋ ನೋಡ್ತೀರಾ, ಯಾರೂ ಸಬ್ಸ್ಕ್ರೈಬ್ ಮಾಡ್ಕೋತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Bye, take care, love you, good night. ಆಮೇಲೆ ಫೈನಲಿ ಸಾಂಬಾರು ಕುದೀತಾ ಬಂತು, ರೈಸು ಆಗಿದೆ, ಸಿಂಕು ಖಾಲಿ ಆಯಿತು, ಪಾತ್ರೆ ಸೆಲ್ಫನ್ನು ಕ್ಲೀನಾಗಿ ಒರೆಸಿದ್ದೀನಿ, ಪಾತ್ರೆ ನೋಡಿ ತೊಳೆದಿಟ್ಟಿದ್ದೀನಿ ನೋಡಿ.